ಭಾರತದ ವಿರುದ್ಧ ಗೂಢಾಚಾರಿಕೆ ಮಾಡೋದಕ್ಕೆ ಬಂದು ಯುಕೆಯ ರಾಯಲ್ ನೇವಿ ಉಪಯೋಗಿಸ್ತಾ ಇದ್ದ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನ ಕೇರಳದ ಏರ್ಪೋರ್ಟ್ ನಲ್ಲಿ ರೆಕ್ಕೆ ಪುಕ್ಕ ಮುರಿದುಕೊಂಡು ಬಿದ್ದಿರೋದು ನಿಮಗೆಲ್ಲ ಗೊತ್ತು. ಈಗ ಉಲ್ಟಾ ಅಮೆರಿಕ ಭಾರತದ ವಿರುದ್ಧನೇ ಆರೋಪ ಮಾಡ್ತಾ ಇದೆ. ಎಫ್ ತರ್ಟಿ ಫೈವ್ ಬಿ ಕೇರಳದಲ್ಲಿ ಕೆಟ್ಟು ನಿಂತಿರುವ ಬಗ್ಗೆ ಪ್ರಪಂಚದಾದ್ಯಂತ ಚರ್ಚೆಗಳಾಗ್ತಾ ಇದೆ. ಇವರ ಮಾರ್ಕೆಟಿಂಗ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಸಹಜವಾಗಿ ಇದರಿಂದ ಅಮೆರಿಕಕ್ಕೆ ಕಿರಿಕಿರಿ ಆಯ್ತು. ಉಲ್ಟಾ ಭಾರತದ ವಿರುದ್ಧನೇ ಈಗ ಆರೋಪ ಮಾಡ್ತಾ ಇದೆ ನೋಡಿ. ಭಾರತ ಬೇಕಂತಾನೆ ಕಾನೂನು ಬಾಹಿರವಾಗಿ ಬ್ರಿಟಿಷ್ ನೇವಿಗೆ ಸೇರಿದ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನನ ಕೇರಳದಲ್ಲಿ ಬಂದಿಯನ್ನಾಗಿಸಿದೆಯಂತೆ. ಇಷ್ಟೆಲ್ಲ ಭಾರತ ಮಾಡ್ತಾ ಇರೋದು ಅಮೆರಿಕದ ಇಮೇಜ್ ನ ಖರಾಬ್ ಮಾಡೋದಕ್ಕಂತೆ. ಇದೆಲ್ಲ ಆರೋಪ ಮಾಡ್ತಾ ಇರೋದು ಅಮೆರಿಕದ ಡೊನಾಲ್ಡ್ ಟ್ರಂಪ್ ರು. ಇಷ್ಟು ದಿವಸ ಮೌನವಾಗಿದ್ರು. ಹದಿನಾಲ್ಕನೇ ತಾರೀಕು ಜೂನು ಹೇಳ್ದೆ ಕೇಳ್ದೆ ರಾತ್ರೋರಾತ್ರಿ U K F thirty five B fighter jet ಭಾರತದ ವಾಯುಗಡಿ ಪ್ರವೇಶ ಮಾಡುತ್ತೆ. ನಮ್ಮ ರಾಡಾರ್ ವ್ಯವಸ್ಥೆ ಸುಮ್ನೆ ಬಿಟ್ಬಿಡುತ್ತಾ? ಪತ್ತೆ ಹಚ್ಚಿ ಸಂಪೂರ್ಣ ಜಾಮ್ ಮಾಡಿ ಅನಿವಾರ್ಯವಾಗಿ ಎಮರ್ಜೆನ್ಸಿ ಹೆಸರೇಳಿ ಕೇರಳದಲ್ಲಿ ಲ್ಯಾಂಡ್ ಆಗುವಂತೆ ಮಾಡಿತ್ತು. ಈಗ ಟ್ರಂಪ್ ಮತ್ತು ಅಮೆರಿಕ ಹೇಳ್ತಾ ಇರೋದು ಎಫ್ ತರ್ಟಿ ಫೈವ್ ಬಿ ನ ಜಾಮ್ ಮಾಡೋದಕ್ಕೆ ಆಗಲ್ವಂತೆ, ಅದು ರಾಡಾರ್ ಕಣ್ಣಿಗೆ ಬೀಳೋದೇ ಇಲ್ಲ, ಅದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಅಂತಹ ಅಡ್ವಾನ್ಸ್ ಟೆಕ್ನಾಲಜಿ ಭಾರತದ ಬಳಿ ಇಲ್ಲ ಅಂತ ಇದೆ ಅಮೆರಿಕ. ಅಷ್ಟೇ ಅಲ್ಲ, ಎಫ್ ತರ್ಟಿ ಫೈವ್ ಬಿ ನಿಂದ ಭಾರತ ಡಾಟಾವನ್ನು ಹೊರಗೆ ತೆಗೆದು ಸ್ಕ್ಯಾನ್ ಮಾಡ್ತಾ ಇದೆ, ಅದು ನಿಮಗೆ ಗೊತ್ತು. ಇದು ಸುಳ್ಳು ಅಂತ ಇದೆ ಅಮೆರಿಕ. ಎಫ್ ತರ್ಟಿ ಫೈವ್ ಬಿ ಇಂದ ಡಾಟಾ ಹೊರತೆಗೆಯುವ ಶಕ್ತಿ ಪ್ರಪಂಚದ ಯಾವುದೇ ಟೆಕ್ನಾಲಜಿಗೆ ಇಲ್ಲ, ನಮ್ಮ ಕೈಲಿ ಸುರಕ್ಷಿತವಾಗಿದೆ ಅಂತ ಇದೆ ಅಮೆರಿಕ. ಯಾವಾಗ ಅಮೆರಿಕ ಈ ಎಲ್ಲ ಆರೋಪಗಳನ್ನ ಮಾಡೋದಕ್ಕೆ ಶುರು ಮಾಡ್ತೋ, ಭಾರತ ಸಹ ಒಟ್ಟಿ ನೋಡಿಕೊಳ್ಳುವಂತೆ ರಿಪ್ಲೈ ಕೊಡ್ತಾ ಇದೆ. ಸರಿ, ನಿಮ್ಮ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನ ನಮ್ಮ ರಾಡಾರ್ ಕಣ್ಣಿಗೆ ಬಿದ್ದಿಲ್ಲ ಅಂತಾನೆ ತಿಳ್ಕೊಳ್ಳಿ, ನಾವು ಅದರ ಡಾಟಾವನ್ನು ತೆಗೆದಿಲ್ಲ ಅಂತಾನೆ ತಿಳ್ಕೊಳ್ಳಿ, ನಮ್ಮ ರಾಡಾರ್ ನಿಮ್ಮ ವಿಮಾನನ ಜಾಮ್ ಮಾಡಿಲ್ಲ ಅಂತಾನೆ ತಿಳ್ಕೊಳ್ಳಿ. ಹಾಗಾದ್ರೆ ಹದಿನೈದು ದಿವಸದಿಂದ ಸರಿ ಮಾಡೋದಕ್ಕೆ ಆಗದೆ ಇರುವಂತಹ ದುಸ್ಥಿತಿಗೆ ತಲುಪಿರೋದು ಯಾಕೆ? ಇದಕ್ಕೆ ಉತ್ತರ ಕೊಡಿ. ಇದು ಭಾರತ ಕೇಳ್ತಾ ಇರೋದೀಗ. ಅಷ್ಟು ಕೆಪಾಸಿಟಿ ಕೆಪಬಿಲಿಟಿ ಇದ್ರೆ ಭಾರತದ ನೆರವಿಲ್ಲದೆ ನಿಮ್ಮ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನನ ಸರಿ ಮಾಡ್ಕೊಂಡು ಹೋಗಿ. ಇದು ಭಾರತ ಆಗ್ತಾ ಇರೋ ಚಾಲೆಂಜು. ಟ್ರಂಪ್ ಧಮಕಿ ಆಗ್ತಾ ಇದಾರೆ ಭಾರತಕ್ಕೆ ಈಗ. ಇದು ಇದೇ ರೀತಿ ಕಂಟಿನ್ಯೂ ಆದ್ರೆ ರಾತ್ರೋರಾತ್ರಿ ನಮ್ಮ ಫೈಟರ್ ಜೆಟ್ ನ ಭಾರತದಿಂದ ಎತ್ತಾಕೊಂಡ್ ಬರ್ತೀವಿ ಅಂತ. ಆದ್ರೆ ಇದು ಹೆಂಗೆ ಅನ್ನೋದನ್ನ ಮಾತ್ರ ಹೇಳಲ್ಲ. ಇಷ್ಟು ದಿವಸ ಯು ಕೆ ನ ಮುಂದೆ ಬಿಟ್ಟು ನಮಗೇನು ಗೊತ್ತೇ ಇಲ್ವೇನೋ, ಇದರಲ್ಲಿ ನಮ್ಮದೇನು ಇಲ್ವೇನೋ ಅನ್ನೋ ರೀತಿ ನಾಟಕ ಮಾಡ್ತಾ ಇತ್ತು ಅಮೆರಿಕ. ಈ ಗೂಢಚಾರಿಕೆಯ ಹಿಂದಿನ ಷಡ್ಯಂತ್ರ ಮಾಡಿದ್ದು ಇದೇ ಅಮೆರಿಕ. ಇಲ್ಲಿ ಬ್ರಿಟನ್ ಸರ್ಕಾರ, ಬ್ರಿಟಿಷ್ ನೇವಿ ಮತ್ತು ಅದರ ಪೈಲಟ್ ನೆಪ ಮಾತ್ರ, ಕೈವಾಡ ಅಮೆರಿಕದ್ದು. ಯಾವಾಗ ರಾಡಾರ್ ವ್ಯವಸ್ಥೆ ಅವರ ಫೈಟರ್ ಜೆಟ್ ನ ಮೇಲೇಳದಂತೆ ಜಾಮ್ ಮಾಡಿ ಲಾಕ್ ಮಾಡ್ತೋ, ಇಷ್ಟು ದಿವಸ ಯು ಕೆ ಹಿಂದೆ ನಿಂತು ಆಟ ಆಡ್ತಾ ಇದ್ದ ಅಮೆರಿಕ ಮುಂದೆ ಬಂದಿದೆ ನೋಡಿ. ಗೂಢಚಾರಿಕೆ ಆರೋಪ ಅಮೆರಿಕದ ಮೇಲೆ ಮಾಡಿದಾಗ್ಲೂ ತುಟಿ ಪಿಟಕ್ಕಂದಿರ್ಲಿಲ್ಲ. ಪ್ರಪಂಚದಾದ್ಯಂತ ಛೀ ತೂ ಅಂತ ಉಗಿಯಲಾಗ್ತಾ ಇದೆ. ಭಾರತದಾದ್ಯಂತ ಅಷ್ಟೇ ಅಲ್ಲ, ಶತ್ರು ರಾಷ್ಟ್ರ ಅಮೆರಿಕದ ಪಕ್ಕಾ ಎನಿಮಿ ಚೀನಾದಾದ್ಯಂತ ಇದೇ ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿರುವ ಎಫ್ ತರ್ಟಿ ಫೈವ್ ನ ಪಿಕ್ಚರ್ ಗಳನ್ನು ತೆಗೆದು ಫನ್ನಿ ಫನ್ನಿ ವಿಡಿಯೋಸ್ ನ ಮಾಡಲಾಗ್ತಾ ಇದೆ. ಸಂಪೂರ್ಣವಾಗಿ ಹೇಳ್ತೀನಿ ಏನೆಲ್ಲ ಆರೋಪಗಳನ್ನ ಅಮೆರಿಕ ಮತ್ತು ಟ್ರಂಪ್ ರು ಭಾರತದ ಮೇಲೆ ಎಫ್ ತರ್ಟಿ ಫೈವ್ ಬಿ ವಿಚಾರವಾಗಿ ಮಾಡಿದ್ದಾರೆ. ಅದನ್ನ ಕೇಳಿದ್ರೆ ನೀವು ಸಹ ಬಿದ್ದು ಬಿದ್ದು ನಕ್ ಬಿಡ್ತೀರಾ.
ಯಾಕಂದ್ರೆ ಇವರು ಮಾಡ್ತಾ ಇರೋ ಆರೋಪ ಸಂಪೂರ್ಣ ಇಲ್ಲಾಜಿಕಲ್ಲು, ಯಾವುದೇ ತರ್ಕ ಇಲ್ಲ ಅದರಲ್ಲಿ. ಎರಡೆರಡು ಬ್ರಿಟಿಷ್ ಟೀಮ್ಗಳು ಬಂದು ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತು, ಜಪ್ಪಯ್ಯ ಅಂತ ಇಲ್ಲ F thirty five B. Bharat ಸಹ ಎಫ್ ತರ್ಟಿ ಫೈವ್ ಬಿ ನ ಡಾಟಾನ ರಿಕವರಿ ಮಾಡಿಕೊಂಡು ಡಿಕೋಡ್ ಮಾಡೋದ್ರಲ್ಲಿ ತೊಡಗಿದೆ. ಇದರಲ್ಲಿ ಈಗ ರಷ್ಯಾದ ಗೂಢಚಾರ್ಯ ಸಂಸ್ಥೆ ಸಹ ಕೈ ಜೋಡಿಸಿದೆ. ಇದನ್ನು ಸ್ಕ್ಯಾನ್ ಮಾಡೋದರ ಜೊತೆಗೆ ಡಿಜಿಟಲ್ ರೆಕಾರ್ಡಿಂಗ್ ಸಹ ತಲಾಶ್ ಮಾಡಲಾಗ್ತಾ ಇದೆ. ಭಾರತಕ್ಕೆ ಇದರ ಬಗ್ಗೆ ಸಾಕಷ್ಟು ದತ್ತಾಂಶಗಳು ಸಿಕ್ಕಿದಾವೆ. ಈಗಾಗಲೇ ಇದನ್ನ ಹ್ಯಾಂಗರ್ಗೆ ಒಯ್ಯಲಾಗಿದೆ. ಯಾಕಂದ್ರೆ ಇದು ಹೊರಗಡೆನೆ ಇದ್ರೆ ಈ ಫೈಟರ್ ಜೆಟ್ ಒಳಗಡೆ ಥರ್ಮಲ್ ಡಿಟೆಕ್ಟಿಂಗ್ ಕ್ಯಾಮೆರಾಗಳಿರುತ್ತೆ. ಅದು ತನ್ನ ಸುತ್ತಮುತ್ತಲಿನ ಪ್ರದೇಶದ ಇಮೇಜ್ ಗಳನ್ನು ತೆಗೆಯೋದು, ವಿಡಿಯೋ ರೆಕಾರ್ಡಿಂಗ್ ಮಾಡೋದು ಮಾಡುತ್ತೆ. ಇದನ್ನೇ ಭಾರತ ಹೇಳಿದ್ದು ಗೂಢಚಾರಿಕೆ ಮಾಡೋದಕ್ಕೆ ಬಂದಿರೋದು ಅಂತ. ಲಾಜಿಕ್ ಆಗಿ ಥಿಂಕ್ ಮಾಡಿ. ಯುದ್ಧ ವಿಮಾನಗಳ ಕೆಲಸ ಬಾಂಬ್ ಹಾಕೋದು ಮತ್ತು ಮಿಸೈಲ್ ದಾಳಿ ಮಾಡೋದು. ಥರ್ಮಲ್ ಡಿಟೆಕ್ಟಿಂಗ್ ಕ್ಯಾಮೆರಾ ಇರುವ ಎಫ್ ತರ್ಟಿ ಫೈವ್ ಬಿ ನ ಭಾರತದೊಳಗೆ ನುಗ್ಗಿಸುವ ಜರೂರತ್ ಏನಿತ್ತು ಅಮೆರಿಕಕ್ಕೆ? ಇದು ಸ್ಪಷ್ಟವಾಗಿ ಗೋಚರ ಆಗುತ್ತೆ ದುರುದ್ದೇಶ ಅಂತ. ಮತ್ತೊಂದು ಆರೋಪ ಮಾಡ್ತಾ ಇದೆ ಅಮೆರಿಕ. ಯು ಕೆಯ ಎಫ್ ತರ್ಟಿ ಫೈವ್ ಬಿ ನ ನಮ್ಮ ಕಾರ್ಗೋ ಏರೋಪ್ಲೇನ್ಗೆ ಹಾಕಿಕೊಂಡು ತರೋದಕ್ಕೂ ಭಾರತ ಅಡ್ಡಿಪಡಿಸ್ತಾ ಇದೆ. ಭಾರತಕ್ಕೆ ಬಂದ ಕಾರ್ಗೋ ಪ್ಲೇನ್ ಅನ್ನು ಭಾರತ ವಾಪಸ್ ಕಳಿಸಿದೆ. ಭಾರತ ಮಾಡಿರುವ ಈ ಕ್ರಮ ಕಾನೂನಿಗೆ ಬಾಹಿರ ಅನ್ನುತ್ತೆ ಅಮೆರಿಕ. ಇದನ್ನ ತಡೆಯುವ ಅಧಿಕಾರ ಭಾರತಕ್ಕಿಲ್ಲ. ನಾವು ಯಾವುದೇ ಬೆಲೆ ತೆತ್ತಾದ್ರೂ ನಮ್ಮ ಎಫ್ ತರ್ಟಿ ಫೈವ್ ಬಿ ನ ಭಾರತದಿಂದ ಶಿಫ್ಟ್ ಮಾಡೇ ಮಾಡ್ತೀವಿ, ಅದು ಮುಂಬರುವ ಕೆಲವೇ ಗಂಟೆಗಳಲ್ಲಿ ಮಾಡ್ತೀವಿ ಅಂತ ಧಮಕಿ ಹಾಕುತ್ತೆ ಅಮೆರಿಕ ಭಾರತಕ್ಕೆ. ಟ್ರಂಪ್ ಮೇಲೂ ಸಹ ಸಾಕಷ್ಟು ಒತ್ತಡಗಳಿತ್ತು. ಎಫ್ ತರ್ಟಿ ಫೈವ್ ಬಿ ಕೇರಳದಲ್ಲಿ ಯಾಕೆ ಇಷ್ಟೊಂದು ದಿವಸ ನಿಂತಿದೆ? ಈ ಪ್ರಶ್ನೆಯನ್ನ ಅಲ್ಲಿನ ಅಮೆರಿಕದ ಮಾಧ್ಯಮಗಳೇ ಕೇಳೋದಕ್ಕೆ ಶುರು ಮಾಡಿತ್ತು. ಇಷ್ಟು ದಿವಸ ಮುಖ ಮುಚ್ಕೊಂಡು ಓಡಾಡಲಾಗ್ತಾ ಇತ್ತು, ಎಷ್ಟು ದಿವಸ ಹೀಗೆ ಮಾಡೋದಕ್ಕೆ ಸಾಧ್ಯ? ಬಾಯಿ ತೆರೆಯಲೇಬೇಕಾಯ್ತು ಟ್ರಂಪ್ಗೆ. ಸಿಕ್ಕಿ ಬಿದ್ದ ಮೇಲೆ ಭಾರತದ ವಿರುದ್ಧ ಅನಾವಶ್ಯಕ ನಿರಾಧಾರ ಆರೋಪಗಳನ್ನು ಮಾಡುವುದು. ಎಫ್ ತರ್ಟಿ ಫೈವ್ ನ ಡಾಟಾ ಸುರಕ್ಷಿತವಾಗಿದೆ, ಭಾರತದ ಕೈಲಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಂತಹ ತಂತ್ರಜ್ಞಾನ ಭಾರತದ ಬಳಿ ಇಲ್ಲ ಅನ್ನುತ್ತೆ ಅಮೆರಿಕ. ಜಸ್ಟ್ ಇಂಧನ ಖಾಲಿಯಾಗಿತ್ತಷ್ಟೇ. ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ಟೆಕ್ನಿಕಲ್ ಸಮಸ್ಯೆಗಳು ಕಾಣಿಸಿಕೊಂಡಿದ್ರಿಂದ ಸ್ವಲ್ಪ ತಡ ಆಗಿದೆ, ಬರುತ್ತೆ ಅಂತಾರೆ ನೋಡಿ ಟ್ರಂಪ್. ಭಾರತ ನಮ್ಮ ಎಫ್ ತರ್ಟಿ ಫೈವ್ ಬಿ ನ ಲಾಕ್ ಮಾಡಿದ್ದೇವೆ, ಜಾಮ್ ಮಾಡಿದ್ದೇವೆ ಅಂತ ಹೇಳ್ಕೊಳ್ತಾ ಇದೆ. ಅಂತಹ ಅಡ್ವಾನ್ಸ್ ಟೆಕ್ನಾಲಜಿ ಭಾರತದ ಬಳಿ ಇಲ್ಲ. ನಮ್ಮ ಎಫ್ ತರ್ಟಿ ಫೈವ್ ಬಿ ಪ್ರಪಂಚದಲ್ಲಿ ಶ್ರೇಷ್ಠ ಯುದ್ಧ ವಿಮಾನ ಅಂತೆಲ್ಲ ಓತಪ್ರೇತವಾಗಿ ಜಟ್ಟಿ ನೆಲಕ್ಕೆ ಬಿದ್ರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ತರ ರಿಪ್ಲೈ ಕೊಡ್ತಾ ಇದೆ ಅಮೆರಿಕ. ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದೆ ಅಮೆರಿಕ. ಭಾರತ ಸಹ ಸಾರಿ ಹೇಳ್ತಾ ಇದೆ, ಸಮಯ ಬಂದಾಗ ನಾವು ಕಲೆಕ್ಟ್ ಮಾಡಿರುವ ಡಾಟಾನ ಜಗತ್ತಿನ ಮುಂದೆ ಇಡ್ತೇವೆ, ನಿಮ್ಮ ಬಂಡವಾಳ ಬಯಲು ಮಾಡ್ತೇವೆ. ಇನ್ನೂ ಒಂದು ಕಂಡೀಷನ್ ಹಾಕಿದೆ ಭಾರತ ಅಮೆರಿಕಕ್ಕೆ, ಯಾವುದೇ ಕಾರಣಕ್ಕೂ ನಮ್ಮ ಅನುಮತಿ ಇಲ್ಲದೆ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇಲ್ಲದೆ ಈ ಫೈಟರ್ ಜೆಟ್ ಇಲ್ಲಿಂದ ಕದಲಲ್ಲ, ಸಂಪೂರ್ಣ ತನಿಖೆಯಾಗದೆ, ಇದು ಬಂದಿದ್ರ ಉದ್ದೇಶ ಗೊತ್ತಾಗದೆ ವಾಪಸ್ ಕಳಿಸಲ್ಲ. ವಾಪಸ್ ಒಯ್ಯುವಾಗ ಸುಮ್ನೆ ಒಯ್ಯಂಗಿಲ್ಲ. ಇಷ್ಟು ದಿವಸ ಏನ್ ಬಿಟ್ಟಿ ಬಿದ್ದಿತ್ತಲ್ಲ ನಮ್ಮ ಏರ್ಪೋರ್ಟ್ ಅಲ್ಲಿ, ಅದಕ್ಕಾದ ಸಂಪೂರ್ಣ ವೆಚ್ಚಗಳನ್ನ ಭರಿಸಿ ಹೋಗ್ಬೇಕು. ಪಾರ್ಕಿಂಗ್ ಫೀಸು, ಸೆಕ್ಯೂರಿಟಿಗಾಗಿ ಭಾರತ ವೆಚ್ಚ ಮಾಡಿರೋದು ತೌಸಂಡ್ ಪರ್ಸೆಂಟ್ ಸೆಸ್ ಆಗುತ್ತೆ. ಎಲ್ಲವನ್ನು ಕಕ್ಕಿದ ನಂತರವೇ ಎಫ್ ತರ್ಟಿ ಫೈವ್ ಬಿ ಇಲ್ಲಿಂದ ಹೋಗೋದಿಕ್ಕೆ ಸಾಧ್ಯ. ಇದು ನೋಡಿ ಭಾರತ ಕೊಟ್ಟಿರ್ತಕ್ಕಂತ ಖಡಕ್ ರಿಪ್ಲೈ.
ಇನ್ನು ಮುಂದೆ ಯಾವುದೇ ಅಮೆರಿಕದ ತಂಡ ಆಗಿರ್ಬೋದು, ಯು ಕೆ ತಂಡ ಆಗಿರ್ಬೋದು, ಇದನ್ನ ರಿಪೇರಿ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಬಂದ್ರೆ ನಮ್ಮ ದೇಶದ ಪ್ರೋಟೋಕಾಲ್ ನ ಫಾಲೋ ಮಾಡ್ಲೇಬೇಕಾಗತ್ತೆ, ಇಲ್ಲದೆ ಹೋದ್ರೆ ಬರೋದಿಕ್ಕೆ ಹೋಗ್ಬೇಡಿ ಅಂದಿರೋದು. ಬ್ರಿಟನ್ಗೆ ಈಗ ವಾಸ್ತವ ಪರಿಸ್ಥಿತಿ ಅರ್ಥ ಆಗಿದೆ. ಯಾವ ರೀತಿ ನಡು ನೀರಲ್ಲಿ ಅಮೆರಿಕ ನಮ್ಮನ್ನ ಕೈ ಬಿಟ್ಬಿಡ್ತು, ನಮ್ಮನ್ನ ಮುಂದೆ ಇಟ್ಟು ಗೂಢಾಚಾರಿಕೆ ಮಾಡಿ ಈಗ ಕಷ್ಟ ಕಾಲದಲ್ಲಿ ಕೈ ಹಿಡಿತಾ ಇಲ್ಲ. ಇವರು ಮ್ಯಾನುಫ್ಯಾಕ್ಚರ್ ಮಾಡಿರೋ ಫೈಟರ್ ಜೆಟ್ ನ ನಾವು ಕೊಂಡಿದ್ದು ತಪ್ಪಾಯ್ತಾ? ಅದನ್ನ ನಮ್ಮ ಪೈಲಟ್ ಓಡಿಸಿದ್ದೇ ತಪ್ಪಾಯ್ತಾ? ಭಾರತ ಮತ್ತು ಅಮೆರಿಕದ ಈ ತಿಕ್ಕಾಟದ ಮಧ್ಯೆ ನಾವು ಸೊರಗಿ ಹೋಗ್ತಾ ಇದ್ದೇವೆ ಅಂತ ಯು ಕೆ ಹಣೆ ಹಣೆ ಚಚ್ಚಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಲಾಜಿಕ್ ಆಗಿ ನೀವೇ ಯೋಚನೆ ಮಾಡಿ, ಎಫ್ ತರ್ಟಿ ಫೈವ್ ಬಿ ನಂತಹ ಅತ್ಯಾಧುನಿಕ ಯುದ್ಧ ವಿಮಾನ ಆಕಾಶದಲ್ಲಿ ಹಾರಾಡುವಾಗ ಇಂಧನ ಖಾಲಿಯಾಗುತ್ತೆ ಅಂದ್ರೆ ನಂಬೋದಕ್ಕೆ ಸಾಧ್ಯನಾ? ಭಾರತದೊಂದಿಗೆ ಅರಬ್ಬಿ ಸಮುದ್ರದಲ್ಲಿ ಯುದ್ಧಾಭ್ಯಾಸ ಮಾಡಿದ ನಂತರ ಕೆಲಸ ಆದ್ಮೇಲೆ ತಮ್ಮ ರಾಯಲ್ ನೇವಿಯ ಕ್ವೀನ್ ಎಲಿಜಬೆತ್ ಶಿಪ್ಗೆ ಮರಳಬೇಕು ತಾನೆ ಫೈಟರ್ ಜೆಟ್. ಆದ್ರೆ ಇಲ್ಲಿ ನರಿ ಬುದ್ಧಿಯ ಅಮೆರಿಕ ಯುಕೆಯ ಪೈಲಟ್ ನ ಬಳಸಿ ಅದನ್ನ ಭಾರತದ ವಾಯುಗಡಿಗೆ ಪ್ರವೇಶ ಮಾಡಿಸಿರೋದು. ಸ್ಪೈ ಮಾಡೋದಿಕ್ಕೆ, ಗೂಢಾಚಾರಿಕೆ ಮಾಡೋದಿಕ್ಕೆ ಭಾರತದ ವಿರುದ್ಧ ಮೂಗು ಹಿಡಿದ್ರೆ ಬಾಯಿ ಬಿಡಲೇಬೇಕು. ಈಗ ಯುಕೆಯ ಪೈಲಟ್ ಸಹ ಸತ್ಯ ಕಕ್ಕೋದಿಕ್ಕೆ ಶುರು ಮಾಡಿದ್ದಾರೆ. ಈಗ ಅಮೆರಿಕದ ಹೆಸರು ಬರ್ತಾ ಇದೆ, ನಮ್ಮದೇನು ಇದರಲ್ಲಿ ಕೈವಾಡ ಇಲ್ಲ, ಡೈರೆಕ್ಟರ್ ಪ್ರೊಡ್ಯೂಸರು ಎಲ್ಲ ಅಮೆರಿಕ. ಮೊದಲೆಲ್ಲ ಹೇಗೆ ರಿಪ್ಲೈ ಬರ್ತಾ ಇತ್ತು? ಕೊಂಕಣ ಸುತ್ತಿ ಮೈಲಾರ. ಕಡೆಯದಾಗಿ ಒಪ್ಕೊಂಡಿರುವುದು ಹೌದು, ನನಗೆ ಡೈರೆಕ್ಷನ್ ಬಂದಿದ್ದು ಅಮೆರಿಕದಿಂದ, ಅವರು ಹೇಳಿದಂತೆ ನಾನು ಮಾಡ್ದೆ ಅಂತ ಸತ್ಯ ಕಕ್ಕಿರೋದು. ಈಗ ಬ್ರಿಟಿಷ್ ಸರ್ಕಾರ ಮಾಡೋದಾದ್ರೂ ಏನು, ನಿನಗೆ ಏನ್ ಗೊತ್ತಿದೆಯೋ ಅದನ್ನು ಹೇಳಿಬಿಡು, ಸತ್ಯವನ್ನು ಹೇಳು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ. ಹಾಗಾಗಿ ಪೈಲಟ್ ಸಹ ಯಾವುದೇ ಅನ್ಯ ಮಾರ್ಗ ಇಲ್ಲದೆ ಅಮೆರಿಕದ ಕೈವಾಡನ ಬಟಾ ಬಯಲು ಮಾಡಿದ್ದಾರೆ. ಯಾಕಂದ್ರೆ ಅವರ ವಿರುದ್ಧದ ಸಾಕ್ಷ್ಯಾಧಾರಗಳೆಲ್ಲ ಭಾರತದ ಬಳಿ ಇದಾವೆ. ಭಾರತಕ್ಕೆ ಇದರಿಂದ ಒಂದು ಅವಕಾಶ ಸಿಕ್ಕಂತೆ. ಹೇಗಿದ್ರು ಎಫ್ ತರ್ಟಿ ಫೈವ್ ಬಿ ನಮ್ಮ ಬಳಿನೇ ಇದೆ, ಅದರ ತಂತ್ರಜ್ಞಾನ ಅಭ್ಯಾಸ ಮಾಡಿ ಮುಂದೇನಾದ್ರೂ ಈ ರೀತಿಯ ಅಮೆರಿಕದ ಫೈಟರ್ ಜೆಟ್ಗಳಿಂದ ನಮಗೆ ತೊಂದರೆಗಳಾದ್ರೆ ಅದರಿಂದ ಬಚಾವ್ ಹೋಗೋದು ಹೇಗೆ ಅನ್ನುವುದರ ಬಗ್ಗೆ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ಮಾಹಿತಿ ಕಲೆ ಹಾಕೋದಿಕ್ಕೆ ದೊಡ್ಡ ಅವಕಾಶ ಇದು. ಈ ವಿಚಾರದಲ್ಲಿ ರಷ್ಯಾ ಸಹ ನಮ್ಮ ಜೊತೆ ಕೈ ಜೋಡಿಸಿದೆ. ಎಷ್ಟು ದಿವಸ ಈ ಯುದ್ಧ ವಿಮಾನ ಭಾರತದಲ್ಲಿರುತ್ತೋ ಅಷ್ಟೂ ದಿವಸ ಅಮೆರಿಕಕ್ಕೆ ಲಾಸೆ. ಸಹಜವಾಗಿ ಪರಮಶತ್ರು ರಷ್ಯಾಗೆಲ್ಲಿ ನಮ್ಮ ಯುದ್ಧ ವಿಮಾನದ ಟೆಕ್ನಾಲಜಿ ಗೊತ್ತಾಗ್ಬಿಡುತ್ತೋ ಅನ್ನುವ ಆತಂಕ ಸಹ ಅಮೆರಿಕಕ್ಕೆ ಇದ್ದೇ ಇದೆ. ರಷ್ಯಾ ಕೈಗೆ ಏನಾದ್ರೂ ಎಫ್ ತರ್ಟಿ ಫೈವ್ ನ ಡಾಟಾ ಸಿಕ್ತು ಅಂದ್ರೆ ಅದು ಇತಿಹಾಸದ ಪುಟ ಸೇರೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.